ಹಲೋ ನಮಸ್ಕಾರ, ಟೈಮ್ ಪಾಸ್ ಶೋಗೆ ನಿಮಗೆ ಸ್ವಾಗತ. ಇವರು ಸ್ಟಾರ್ ಅನ್ಕೊಳ್ಳಲ್ಲ, ಸ್ಟಾರ್ ಹೋಗಿ ಕನಸು ಕಾಣ್ತಾ ಇರೋ ಕಾಮಿಡಿ ಆಕ್ಟರ್ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ವಿಜಯ್.
ನಮಸ್ಕಾರ.
ವಿಜಯ್, ಆರಾಮಲ್ಲ?
ಎಲ್ಲ ಆರಾಮ, ನೀವ್ ಹೆಂಗಿದ್ದೀರಿ?
ನಾವು ಆರಾಮಿರಿ, ಬಿಂದಾಸ್ ವಿಡಿಯೋ ನೋಡ್ಕೊಂಡ್ ಆರಾಮಿದ್ದೀವಿ. ವಿಜಯ್ ಅವರ, ನಿಮ್ಮ ಹೆಸರಿನಾಗ ಒಂದು ಮಜಾ ಟೈಪ್ ಐತ್ರಿ. ಆ ಆಕ್ಟರ್ ಅಂತ ಹೆಸರು ಯಾಕೆ?
actorvijay ಅಂತಂದ್ರ ಅದ ನಮ್ಮ ಉತ್ತರ ಕನ್ನಡದಾಗ ಹೆಂಗಂದ್ರ ಸ್ವಲ್ಪ ವೈರಲ್ ಆಗ್ಬೇಕಂದ್ರ ಬೇರೆ ಹೆಸರು ಇಟ್ಕೋಬೇಕ್ರಿ. ಸೊ ಅದಕ್ಕಾಗಿ ನಾ ಇದನ್ನ ಆಕ್ಟರ್ ಅಂತ ಚೂಸ್ ಮಾಡ್ತೀನಿ.
ನಿಮ್ದು ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತ್ರಿ ಈಗ? ಯೂಟ್ಯೂಬ್ದಾಗ ಕರಿಯರ್ ಮಾಡ್ಬೇಕು, ನಿಮ್ದು ಇನ್ಸ್ಪಿರೇಷನ್ ಯಾರಿತ್ತು ಫಸ್ಟ್?
ಇನ್ಸ್ಪಿರೇಷನ್ ಅಂತ ಬಂದ್ರ ನಮ್ಮ ಲಫಂಗ್ ರಾಜುನ ರೀ ಮತ್ತು ಮಲ್ಲು ಅಣ್ಣ. ಯಾಕಂದ್ರ ಅವ್ರ ವಿಡಿಯೋ ಮಾಡೋದು ನಮ್ಮ ಗೋಕಾಕದಾಗ ನಮ್ಮ ರಾಜುನ ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಅವ್ರು. ಅದ್ರ ನೆಕ್ಸ್ಟ್ ನಮ್ಮ ಮಟ ಯಾರು ಮಾಡಿದ್ರಿ. ನಮ್ದು ಮಾಡ್ಬೇಕಂತ ಒಂದು ಪ್ರಯತ್ನ ಐತ್ರಿ, ಅದ ಮಾಡೋದು.
ನಿಮಗೆ ಬ್ಯಾಕ್ ಸಪೋರ್ಟ್ ಯಾರು ಕೊಡ್ತಾರೆ? ನಿಮ್ಮ ಮನ್ಯಾಗ ಕೊಡ್ತಾರೋ ಏನೋ?
ಬ್ಯಾಕ್ ಸಪೋರ್ಟ್ ಅಂತ ಬಂದ್ರ ದೋಸ್ತರದು ಐತ್ರಿ ಮತ್ತು ಮನ್ಯಾಗೂ ಐತ್ರಿ. ಮನ್ಯಾಗ ಸ್ವಲ್ಪ ಬೈತಾರೆ, ಅದೆಲ್ಲ ಮಾಡಬೇಡ ಬ್ಯಾಡ ಅಂತೇಳಿ. ಎಲ್ಲ ಬೇಸ್ಕೊಂಡು ಮತ್ತೆ ಮಾಡೋದು.
ಈಗೇನ್ ಕಾಲೇಜ್ ಲೈಫ್ ಐತೇನ್ರಿ? ಕಾಲೇಜ್ ಲೈಫ್ ಹೆಂಗೈತ್ರಿ?
ಈಗ ಕಾಲೇಜ್ ನಾ 10th ಮುಗಿದ್ಮೇಲೆ ಕಾಲೇಜ್ ಹಚ್ಬಾರ್ದು ಮಾಡೀನಿ. ಸುಮ್ಮ ಎಲ್ಲ ವಿಡಿಯೋ ಮಾಡ್ಕೊತ ಹೋದ್ರ ನಾಲ್ಕು ಈಗ ಬೆಂಗ್ಳೂರಿಗೆ ಹೋಗಿ ಅವ್ರ ಮನೆಯವರೆಲ್ಲ ಭಯಾನ ಕಾಲೇಜ್ ಹಚ್ಚಿ ಕಾಲೇಜ್ ಸ್ಟಾರ್ಟ್ ಮಾಡೀನಿ. ಇಲ್ಲೇ ಕಾಲೇಜ್ ಮಾಡಿ.
ಮತ್ತೆ ಮನ್ಯಾಗ ಯಾರು ಇರ್ತೀರಿ ಈಗ?
ಮನ್ಯಾಗ ಅಂತಂದ್ರ ನಮ್ಮ ಅಪ್ಪ ರೀ, ನಮ್ಮ ಅವ್ವ ರೀ, ಮತ್ತು ನಮ್ಮ ಇಬ್ರು ಅಣ್ಣಗಳು.
ಈಗ ನೀವು ಯೂಟ್ಯೂಬ್ನಾಗ ಎಷ್ಟು ಸಬ್ಸ್ಕ್ರೈಬರ್ ಆಗ್ಯಾರಿ? ಇನ್ಸ್ಟಾಗ್ರಾಮ್ನಾಗ ಎಷ್ಟು ಆಗ್ಯಾರಿ ಫಾಲೋವರ್ಸ್?
ಇನ್ಸ್ಟಾಗ್ರಾಮ್ ಅಂದ್ರ 10,000 ಫಾಲೋವರ್ಸ್ ಅದಾರ ಇನ್ಸ್ಟಾಗ್ರಾಮ್ದಾಗ. ಯೂಟ್ಯೂಬ್ ಒಳಗೆ ಒಂದು 13,625 ಸಬ್ಸ್ಕ್ರೈಬರ್ ಅದಾರ.
ಇನ್ನು ಇನ್ಸ್ಟಾಗ್ರಾಮ್ನಾಗ 10K followers ಆಗ್ರಿ. ಅದ್ರ ಹಿಂದೆ ಶ್ರಮ ಎಷ್ಟೈತಿ? ವಿಡಿಯೋ ಹೆಂಗ್ ಮಾಡಿರಿ ನೀವು?
ವಿಡಿಯೋ
ವಾಯ್ತರ ನೀವು ಇನ್ಸ್ಟಾಗ್ರಾಮ್ನಾಗ ಟೋಟಲ್ ಕರಿಯರ್ ಯಾವಾಗ ಸ್ಟಾರ್ಟ್ ಮಾಡಿರಿ ನೀವು?
ಇನ್ಸ್ಟಾಗ್ರಾಮ್ ಅಂದ್ರೆ ಕೆರಿಯರ್ ಅಂತ ಬಂದ್ರ ಅದ ಭಾಳ ಜರ್ನಿ ಐತ್ರಿ ಅದು. ಅಂದ್ರೆ ಒಂದು 170 ವಿಡಿಯೋ ಅಂದ್ರೆ ಮೊದಲ ಮಾಡುವ ನನ್ನ ವಿಡಿಯೋದು ಅದಕ್ಕೆ ಹಾಕಿ ಸ್ವಲ್ಪ ಫಾಲೋವರ್ಸ್ ಅದರಿಂದ ಬಂದಂಗೆ ಬಂದಂಗೆ ನಮ್ಮ ವಿಡಿಯೋ ಸ್ವಲ್ಪ ಹಾಕಿದ್ರಿ ನಾವು. ಆ ವಿಡಿಯೋ ಹಾಕಿ ಸ್ವಲ್ಪ ಹಂಗೆ ವೈರಲ್ ಆಗುರಿ.
ಮತ್ ಮೇಲೆ ನಾವು ವಿಡಿಯೋ ಹಾಕಿದ್ರಿ ನಮ್ಮ ಕಡೆ ಸೈಕಲ್ ಇಲ್ಲ ಅಂತ. ಆ ವಿಡಿಯೋಕ್ಕೂ ಅಷ್ಟು ಅದಕ್ಕೂ ವ್ಯೂಸ್ ಭಾಳ ಅದಾವ ರೀ, 800.
857 ಕೇಳಿ. ಅದು ನನಗೂ ಅಂದಾಜು ಸಿಕ್ತಿಲ್ಲ ಅದು ಅಷ್ಟು ಓಡ್ತದ ಅಂತೇಳಿ. ನಾ ಎಲ್ರ ಒಂದು 2,000 3,000 ನೋಡ್ತಾ ನಾ ಮಾಡಿದ್ದೆ. ಅದ 8,57,000 ಮಂದಿ ನೋಡ್ಯಾರ ಅದನ್ನ. ಒಂದು 32,000 ಲೈಕ್ ಬಿದ್ದಾವೆ.
ಮತ್ತ್ ಯೂಟ್ಯೂಬ್ನ್ಯಾಗ 13,000 ಸಬ್ಸ್ಕ್ರೈಬರ್ಸ್ ಅದ್ರಿ. ಅದ್ರಾಗ ಹೆಂಗ್ ಮಾಡಿರಿ ನೀವು? ಅದ್ರಾಗ ಕರಿಯರ್ ಹೆಂಗ್ ಸ್ಟಾರ್ಟ್ ಮಾಡಿರಿ? ಮತ್ತ್ ಅದ್ರಾಗ ಒಂದ್ ರೊಕ್ಕದ ಲಫಡ ಅಂತೇಳಿ ಒಂದು ವಿಡಿಯೋ ಮಾಡಿದ್ರಿ. ಅದ್ರಾಗ 7,000, ಅದ್ರಾಗ 7,000 ವ್ಯೂಸ್ ಬಂದಾರಿ ನೀವು.
ರೊಕ್ಕದ ಲಫಡ ಅದ ಇನ್ಸ್ಟಾಗ್ರಾಮ್ದಾಗ 7,000 ಲೈಕ್ಸ್ ಇದ್ದಾರೆ ಅದಕ್ಕೆ. ಅದು ಹೆಂಗತ್ ನನಗೂ ಅಷ್ಟು ಇದನ್ನಾಗಿದೆ. ಮತ್ತು ಯೂಟ್ಯೂಬ್ ಅಂತ ಚಾಲು ಮಾಡಿದ್ದನ ಒಂದು 10th ಒಂದು ವರ್ಷ ಆತ್ ಬಂದ್ರಿ. ಏನು ಅಷ್ಟು ಹಾಕಿಲ್ರಿ ನಾನು, ಬಟ್ ವಿಡಿಯೋ ಹಾಕಿದ್ದು ತೆಗ್ದೇನ್ರಿ ನಾನು.
ನೀವು ಈಗ ನಿಮ್ಮ ಯೂಟ್ಯೂಬ್ನ್ಯಾಗ ವಿಡಿಯೋ ಇದು ಮಾಡ್ಬೇಕಂತ ಹಿಂದಿಂದ ಸಪೋರ್ಟ್ ಯಾರು ಐತ್ರಿ? ಈಗ ನಿಮ್ಮ ಮನ್ಯಾಗ ಸಪೋರ್ಟ್ ಐತಿ ಏನ? ನಿಮ್ಮ ಮನ್ಯಾಗ ಸಪೋರ್ಟ್ ಐತಿ, ಯಾರು ಸಪೋರ್ಟ್ ಐತಿ ನೀವು?
ನಮ್ಮ ಮನ್ಯಾಗ ನಮ್ಮ ಅಪ್ಪ ಸಪೋರ್ಟ್ ಭಾಳ ಐತ್ರಿ ನಮ್ಗೆ. ನಮ್ಮ ಅಪ್ಪ ಸಪೋರ್ಟ್ ಯಾಕಂತಂದ್ರೆ ನಮ್ಮ ಮನ್ಯಾಗ ಒಂದು 4-3 ಇಂಚಿ ಟಿವಿ ಐತ್ರಿ. ಆ ಟಿವಿಯಾಗ ನನ್ನ ವಿಡಿಯೋನ ಹಾಕ್ತಾನ್ರಿ ನಮ್ಮ ಅಪ್ಪ. ಯಾರ ಬಂದ್ರಾತು ಬಿಟ್ರಾತು ಬರೀ ನನ್ನ ವಿಡಿಯೋನ ಹಾಕ್ತಿರ್ತಾನ್ರಿ. ಆ ವಿಡಿಯೋ ಹಚ್ಚಿರ ನನಗೊಂಥರ ಹುರುಪ್ರಿ ಅದು. ಹುರುಪ್ ಹೆಂಗಂದ್ರ ಇನ್ನ ವಿಡಿಯೋ ಹಚ್ ಮಾಡ್ಬೇಕು, ನಮ್ಮ ಅಪ್ಪ ಟಿವಿ ಹಚ್ಕೊಂಡ್ ನೋಡ್ತಾನ, ನನಗೆ ಹುರುಪ್ರಿ ಅದು. ಸೊ ಅದಕ್ಕಾಗಿ ನಾವು ವಿಡಿಯೋ ಮಾಡ್ಬೇಕು ಅಂತ ಭಾಳ ಆಸೆ.
ಈಗ ಮುಂದೆ ಏನ್ ಮಾಡ್ಬೇಕು ಮಾಡಿ ನೀವು ವಿಡಿಯೋ ಐತಿ ಮಾಡಿ?
ಒಂದು ಇದು ಮಾಡಿ ಹಂಗ ಸ್ವಲ್ಪ ನಮ್ಮ ಉತ್ತರ ಕನ್ನಡ ಹವಾ ಮಾಡ್ಬೇಕಂತೈತ್ರಿ. ಅದ ವೈರಲ್ ಆಕತ್ತು ಬಿಡ್ತು, ಅದು ಯಾರನ್ನೇ ಮಾಡಿದ್ರಿ. ಒಟ್ಟು ನಾವು ಮಾಡೋ ಪ್ರಯತ್ನ ಅಂತ ಮಾಡ್ತೀವಿ.
ಈಗೇನ ಕಾಲೇಜ್ ಮುಂದ್ ಮಾಡ್ಕೊಂಡ್ ಹೋದ್ರೆ ಏನ? ಈಗ ಯೂಟ್ಯೂಬ್ನಾಗ ಸ್ವಲ್ಪ ಕರಿಯರ್ ಸ್ಟಾರ್ಟ್ ಆದ ಕೂಡಲೇ ಒಬ್ಬರು ಕಾಲೇಜ್ ಡ್ರಾಪ್ ಔಟ್ ಮಾಡ್ತಾರೆ, ಯೂಟ್ಯೂಬ್ನಾಗ ಕರಿಯರ್ ಸ್ಟಾರ್ಟ್ ಮಾಡ್ತಾರೆ. ನೀವೇನ್ ಮಾಡಿರಿ ಮುಂದೆ?
ನಾವು ಕಾಲೇಜ ಮುಗಿಸಿದೆ, ಮುಗಿಸಿ ಅದನ್ನ ಯೂಟ್ಯೂಬಿಂದ ಹಂಗ ಸಣ್ಣಗೆ ಅದು ಯೂಟ್ಯೂಬ್ನ್ಯಾಗ ಹೋಗುದ್ರಿ. ಯೂಟ್ಯೂಬ್ನಾಗ ಹಂಗ ಸಣ್ಣಗೆ ಅದನ್ನು ಒಟ್ಟು ಎರಡು ನೋಡ್ಕೊತ ಹೋದ್ರಿ. ಒಟ್ಟು ಖಾಲಿ ಇದ್ದಾಗ ರಜೆ ಇದ್ದಾಗ ಮಾತ್ರ ಯೂಟ್ಯೂಬ್ನ್ಯಾಗ ಒಂದು ವಿಡಿಯೋ ಹಾಕೋ ಪ್ರಯತ್ನ ಅಂತ ಮಾಡ್ತೀವಿ.
ನಿಮಗೀಗ ಈಗ ಯೂಟ್ಯೂಬ್ ಇಷ್ಟು ವಿಡಿಯೋ ಆಗ್ಯಾವ್ರಿ, ಈಗ ನಿಮ್ಗೆ ಇದು ಬಂದಾರ ವ್ಯೂಸ್, ಏನ ಅಮೌಂಟ್ ಐತಿ ಏನ ಸಿಗುತ್ತೆ ಏನಿಲ್ರಿ ಒಟ್ಟ?
ಈಗಿನ ಪುಡ್ದಾಗಂತ್ರಿ ನಾವು ಎಷ್ಟು ಖರ್ಚು ಹಾಕಿದ್ರು ಬಿಟ್ಟರು ಈಗ ಒಂದು 4 ವರ್ಷ ಮಟ್ಟ ಅಂತೂ ಏನು ಸಿಗುದಿಲ್ಲ ನಮ್ಗೆ. ನಮಗೆ ಫೈದೆ ಅಂತೂ ಬರ್ಬೇಕಂದ್ರ ಸ್ವಲ್ಪ ವಿಡಿಯೋ ಮಾತ್ರ ನಾವು ಹೆಚ್ಚು ಹಾಕ್ಬೇಕ್ರಿ. ನಮ್ದು ಟೀಮ್ ಅಂತೇಳಿ ಒಂದು ಗಚ್ ಮಾಡ್ಬೇಕೈತ್ರಿ ಫಸ್ಟ್ ನಾವು. ಆ ಟೀಮಿಗೆ ಯಾವ ಕ್ಯಾರೆಕ್ಟರ್ ಅಂತ ಒಬ್ಬೊಬ್ರಿಗೆ ಹಿಂಗೆ ಕೊಡ್ಬೇಕೈತ್ರಿ ನಾವು. ಆ ಯಾವ ಇದ್ರ ಮೇಲೆ ಕ್ಯಾರೆಕ್ಟರ್ ಕೊಟ್ಮೇಲೆ ಆ ವಿಡಿಯೋ ಸ್ವಲ್ಪ ವೈರಲ್ ಆಗ್ಬೇಕು ಫಸ್ಟ್. ಅದು ವೈರಲ್ ಆಗಿ ಸ್ವಲ್ಪ ವಾಚಿಂಗ್ ಟೈಮ್ ಆಗ್ಬೇಕೈತಿ. ವಾಚಿಂಗ್ ಟೈಮ್ ಈಗ ನನ್ನ ಸಬ್ಸ್ಕ್ರೈಬ್ ಅಂದ್ರೆ ಅದಾರ ಈಗ ವಾಚಿಂಗ್ ಟೈಮ ಸ್ವಲ್ಪ ಕಂಪ್ಲೀಟ್ ಆಗ್ಬೇಕು ನಂದು.
ಹಾಂ.
ವಾಚಿಂಗ್ ಟೈಮ ಸ್ವಲ್ಪ ಇನ್ನೊಂದು ವರ್ಷ ಒಂದು 5-6 ತಿಂಗಳು ಬೇಕು ನಮ್ದು ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಕ್ಕೆ.
ಆಯ್ತು.
ಇನ್ನೂ ಸ್ವಲ್ಪ ಹೆಚ್ಚು ವಿಡಿಯೋ ಹಾಕಿ ಅದನ್ನ ವಾಚಿಂಗ್ ಟೈಮ್ ಕಂಪ್ಲೀಟ್ ಮಾಡ್ಕೊಂತ ಆಮೇಲೆ ಯೂಟ್ಯೂಬಿಂದ ಸ್ವಲ್ಪ ಅಮೌಂಟ್ ಬರೋದು.
ಈಗ ಒಂದ್ 2 ತಿಂಗಳ ಆಯ್ತು ವಿಡಿಯೋನ ಹಾಕಿಲ್ರಿ ಯೂಟ್ಯೂಬ್ನಾಗ. ಬರೀ ಇನ್ಸ್ಟಾಗ್ರಾಮ್ನಾಗ ಹಾಕತ್ತೀರಿ, ಯೂಟ್ಯೂಬ್ನಾಗ ಏನು ವಿಡಿಯೋ ಇಲ್ರಿ ನಿಮ್ದು?
ಯೂಟ್ಯೂಬ್ನ್ಯಾಗ ಅಂತಂದ್ರೆ ಕಾಲೇಜ್ ಇರುತ್ತಲ್ರಿ, ಹಿಂಗಾಗಿ ನಮಗೆ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡಕ್ಕೆ ಟೈಮ ಸಿಗಂಗಿಲ್ಲ. ಸಂಡೇ ಯಾವಾಗಾರ ಹೋಗ್ಬೇಕಂದ್ರ ನಮ್ಮ ಫ್ರೆಂಡ್ಸ್ ಏನಂತಾರೆ, ಮನ್ಯಾಗ ಕೆಲಸ ಇದ್ದಾವ ಹಿಂಗೆಲ್ಲ ಹೇಳ್ತಾರೆ. ಅವರು ಖಾಲಿ ಇದ್ದಾಗ ಬರ್ತಾರ್ರಿ, ಹಿಂಗೆ ಮಾಡ್ಬೇಕಂತ ಐತ್ರಿ.
ನೀವು ಯಾವ ಊರಿಂದ ಬಂದಿರಿ? ನಿಮ್ ಪ್ರಾಪರ್ ಊರು ಯಾವುದು?
ನಮ್ಮ ಪ್ರಾಪರ್ ಊರ ಗೋಕಾಕ್, ಗೋಕಾಕ್ ಒಳಗೆ ಮರಾಠ ಗಲ್ಲಿ ನಮ್ದು.
ಸ್ಟಾರ್ಟ್ ಆಗಿದೆ.
ಮತ್ ನಿಮ್ದು ಎಜುಕೇಶನ್ ಎಲ್ಲಿ ಮಟ್ಟ ಆಗೈತ್ರಿ? ಏನ ಈಗ ಸದ್ಯ ಈಗ ಇಲ್ಲಿ ಕಾಲೇಜ್ ಹಚ್ಚಿರಿ, ಒಂದೇತಿದ್ರ ಎಲ್ಲಿ ಏನೇನ್ ಮಾಡ್ರಿ ನೀವು?
ಒಂದನೇದಿಂದ ಕತಿ ಭಾಳ. ಒಂದನೇದಿಂದ ಐದನೇಂತೆ ಮಟ, ಒಂದನೇದಿಂದ ಐದನೇಂತೆ ಮಟ ಅಲ್ಲಿ ಶಂಕರ್ಲಿಂಗ ಶಾಲೆ ಅಂತ.
ಸಣ್ಣ ಸ್ಟಾರ್ಟ್ ಮಾಡಿ ಹೇಳ್ರಿ.
ಒಳ್ಳೆ ಆರನೇಂತೆಕ ಮುರಾರ್ಜಿ ಹೋದ್ನಿ. ಆರನೇದಿಂದ ಎಂಟನೇಂತೆ ಮಟ, ಎಂಟನೇಂತೆಗೆ ವಾಪಸ್ ಬಂದ್ವಿ.
3 ವರ್ಷ ಮಾಡ್ರಿ, ಮತ್ತೆ ನಾವು ಕಂಟಿನ್ಯೂ ಮಾಡ್ಬೇಕು ನಮ್ಮ ರಾಜಿ.
ಮುರಾರ್ಜಿ ಅಂದ್ರೆ ಒಂದು ಶೆಡ್ ಯಾರು ಅಡ್ಯಾಡ ಆಗ್ತೈತಿ ಅಲ್ಲಿ. ನನಗೆ ಒಟ್ಟ ಇರಾಕ ಹಾಕಿಕ್ಕಿಲ್ಲ ಅಲ್ಲಿ ಮುರಾರ್ಜಿ ಒಳಗ. ಹೆಂಗಂದ್ರ ಮನ್ಯಾಗಿದ್ದ ನಮ್ಮ ಅಪ್ಪ ನಮ್ಮ ಅವ್ವನ ಜೋಡಿ ಬೇಕಾದ ಜಗಳ ಆಡಿದ್ರು ನನಗೆ ಒಟ್ಟ ಅಲ್ಲಿದ್ದ ಅವ್ರ ನೆನಪು. ಅದಕ್ಕಾಗಿ ನನಗೆ ಅಲ್ಲಿ ಇರಾಕ ಆಗಿದ್ದಕ್ಕಾಗಿ ನಮ್ಮ ಅಣ್ಣ ಅವ್ರು ನಮ್ಮ ಅಣ್ಣನ ಜೋಡಿ ನನ್ನ ಜೋಡಿ ಏನಿದ್ರು ಅವ್ರು 3 ವರ್ಷ ಮಿಗಾನ ಅವರು ಇದ್ದ ಬಂದ್ರೆ ಅವ್ರ ಜೋಡಿ ನಾನು ಜೈನ್.
ಏನ್ರ ಹುಡುಗಿಯಾಗ ಏನಾರಿ ಯಾರ?
ಹುಡುಗ್ಯಾರ ಬಂದ್ರ ಹಂಗ್ಯಾರ ಇಲ್ರಿ.
ಈಗ ನೆಕ್ಸ್ಟ್ ಕಾಲೇಜ್ ಮುಗಿದ ಏನಾರ?
ಕಾಲೇಜ್ ಮುಂದೆ ಅಂತ ನಮ್ಮ ಕೆಲ್ಸದ ಕಡೆ ಇದು ವಿಡಿಯೋ ಕಡೆ ಗಮನ ಭಾಳ ಕೊಡತ್ತೀನಿ. ಸೊ ಹಿಂಗಾಗಿ ಹುಡುಗ್ಯಾರ ನೋಡುವ ಚಟ ಇರುದಲ್ಲ ಇದು. ಚಟ ಆತು ಅಂದ್ರೆ ಚಟ ಐತ್ರಿ ಅದ ಒಟ್ಟ. ಆದ್ರೇನ ಕೆಲ್ಸದ ಕಡೆ ಗಮನ ಕೊಡೋಣ, ಅದ್ರ ಬಗ್ಗೆ ಅಷ್ಟ.
ದೇವ ಕೂದಲ ಏನ್ ಮಾಡ್ಬಿಟ್ಟಿರಲ್ರಿ ಯೂಟ್ಯೂಬ್ನ್ಯಾಗ ಕರಿಯರ್ ಸೆಟ್ ಆಗಿಂದ ಮುಡಿ ಪಡಿ ಕೊಡುದು ಏನಾರ ವಿಚಾರ?
ಹಂಗೇನಿಲ್ರಿ. ಹೆಂಗಪ್ಪ ಅಂದ್ರ ಈ ಕೂದ್ಲ ಅಂದ್ರ ಭಾಳ ಹಿಂಗ ಕೇಳ್ಯಾರ ನಂಗ, ಮನ್ಯಾಗೂ ಕೇಳ್ಯಾರಿ, ಒಳ ದೋಸ್ತರು ಕೇಳ್ಯಾರ, ಕಟಿಂಗ್ ಮಾಡಿಸ್ತೀವಿಲ್ಲ ಅಂತ. ಕಟಿಂಗ್ ಅಂದ್ರ ಇದು ಕೂದ್ಲ ನಂಗ ಭಾಳ ಇಷ್ಟ ರೀ. ಕೂದ್ಲ ಅಂದ್ರ ತಲ್ಯಾಗ ನನ್ ಮತ್ತೆ ಭಾಳ ಇಷ್ಟ ರೀ.
ಮತ್
ಕಟಿಂಗ್ ಈಗ ಹಿಂದೆಲ್ಲ ಮಾಡ್ಸಿದ್ನಂದ್ರ ಅದ ಓಣ್ಯಾಗ ಇರ್ತಾರಲ್ಲ ಹುಡುಗರು ಹಂಗ ತಿಳ್ಕೊಂಡ್ಬಿಡ್ತಾರೆ. ಮತ್ತ ವಿಡಿಯೋ ಮಾಡೋ ಟೈಮ್ನಾಗ, ರೀಲ್ಸ್ ಮಾಡೋ ಟೈಮ್ನಾಗ ಇವೆಲ್ಲ ಕೂದ್ಲು ಸ್ವಲ್ಪ ಇದ್ರನ್ನ ಸ್ವಲ್ಪ ಚಂದ ಕಾಣ್ತದೆ.
ಬಾಳ ಬೇಕಾಗಲ್ರಿ.
ಸೊ ಅದಕ್ಕಾಗಿ ಕಟಿಂಗ್ ಏನ್ ಮಾಡ್ಸಿ.
ಈಗ ನೆಕ್ಸ್ಟ್ ಯೂಟ್ಯೂಬ್ನಾಗ ಅಕಸ್ಮಾತ್ ಕರಿಯರ್ ಸೆಟ್ ಆಗ್ಲಿಕ್ಕ ಅಂದ್ರೆ ವಾಟ್ ಮುಂದೆ ಏನ್ ಮಾಡಾರಿ ನೀವು?
ನಿಮ್ಮ ದೇವ್ರಿಗೆ ಒಂದ್ ಕೈ ಮುಗಿದ್ರು ಸಾಕತ್ತ, ಯಾವ್ದಾರ ಕಂಪ್ನ್ಯಾಗ ಸೇರ್ಬೋದು. ನಂದು ಏನಪ್ಪಾ ಅಂದ್ರ ಒಂದ ಯೂಟ್ಯೂಬ್ ಒಳಗ ಒಂದ್ ಸೆಟ್ ಹಾಕದತ್ ನಾ ಅನ್ಕೊಂಡ್ರಿ. ಆದ್ರೇನ ನಮ್ಮ ಉತ್ತರ ಕನ್ನಡ ಕರ್ನಾಟಕ ಮಂದಿ ಸ್ವಲ್ಪ ಮಾಡಿದ್ರೆ ಸಪೋರ್ಟ್ ಮಾಡ್ಬೇಕು.
ಈಗ ಮೊನ್ನೆ ಒಂದ್ 2 ದಿವಸ ನೀವು ಯೂಟ್ಯೂಬ್ ಅಕೌಂಟ್ ಆಕ್ಟಿವ್ ಇದ್ದಿರ್ಕಿಲ್ಲ, ಏನಾಗಿತ್ರಿ ಅದಕ್ಕೆ ಯೂಟ್ಯೂಬ್?
ಅದಕ್ಕೆ ನಮ್ಮ ಕಣ್ಣಾಗ ಕಣ್ಣೀರ ಬರ್ತಾವ. 13,600 ಸಬ್ಸ್ಕ್ರೈಬ್ ಆನ್ ಟೈಮ್ ನಂಗ್ರಿ. ಅದು ಏನಾಯ್ತಪ್ಪ ಅಂದ್ರ ಇದ ಇನ್ಸ್ಟಾದ ಶಾರ್ಟ್ಸ್ ಹಾಕ್ತೀನಿ ನಾನು.
ಹಾಂ.
ಶಾರ್ಟ್ಸ್ ತೆಗದ ಯೂಟ್ಯೂಬ್ ಹಾಕ್ತೀನಿ ನಾನು. ಯೂಟ್ಯೂಬ್ ಹಾಕಿದ್ದು ಅವ ವಿಡಿಯೋ ಹಾಕಿದ್ರು, ಓಡ್ತಿದ್ದು ಓಡ್ತಿದ್ದು. ಒಂದಿನ ಅದ ಯಾವ್ದೋ ಬನಾನಾ ಲೀಫ್ ಅಂತ ಒಂದು ವಿಡಿಯೋ ಅದ್ರಿ ಅದ. ಅದು ನನ್ಗ ಅಷ್ಟ ಅದೇನೋ ಒಂದು ಸಾಂಗ್ ಐತ್ರಿ ಅದು. ಆ ಸಾಂಗ್ ಸಂಬಂಧ ಕಾಪಿರೈಟ್ ಹಾಕಿದ್ರಿ ಅವ ಬೆಂಗಳೂರ ಅಂತ್ರಿ. ಅವ್ನು ಕಾಂಟ್ಯಾಕ್ಟ್ ಮಾಡಿದ್ರು ನಾವು, ಕಾಪಿರೈಟ್ ತೆಗಿ ಬಾ, ಸಾರಿ ಆ ವಿಡಿಯೋ ಹಾಕಿದಕ್ಕೆ ಅಂತ ಹಂಗೆಲ್ಲ ಕೇಳಿ ಎಲ್ಲ ಹೇಳಿದ್ರು ನಂಗೆ. ಅವ್ರ ನಾನು ನೋ ನೋ ಅಂತಂದ ಇಂಗ್ಲೀಷ್ ಬರೀ ಅವ್ರು.
ಹಾಂ ರೀ.
ನಾವು ಇಲ್ಲೇ ಕನ್ನಡ ಮಾತಾಡ ನಾವು.
ಉತ್ತರ ಕರ್ನಾಟಕ.
ವಿಡಿಯೋ ಕಾಪಿರೈಟ್ ತೆಗಿ, ಏನು ಸ್ವಲ್ಪ ಅಮೌಂಟ್ ಕೊಡ್ತೀವಿ. ಹಾಂ, 2000 ಅಮೌಂಟ್ ಹಾಕಿ ಅದನ್ನ ಕಾಪಿರೈಟ್ ತೆಗಿದಂತ ಅವ್ನು.
ಹಾಂ.
2,000 ಅಮೌಂಟ್ ಇವ್ರಿಗೆ ಎಲ್ಲಿ ಕೊಡು, ಇವ್ರು ತೆಗಿಲ್ಲ, ನಮಗೆ ನಂಬಿಕೆ ಬೇಕಲ್ರಿ ಅವ್ರ ಮೇಲೆ.
ಹಾಂ ಕೊಟ್ಟಂತ.
2,000 ಕೊಟ್ಟ ಮೇಲೆ ತೆಗಿಲ್ಲ ಅಂದ್ರೆ ಏನು ಮಾಡೋದ್ರಿ?
ಹ್ಮ್.
ಹಂಗೆ ನಮ್ಮ ಮಾಮಗಳು ಅವ್ರು ಇವ್ರು ಎಲ್ಲರೂ ಕೇಳಿ ಒಂದು 500 ರೂಪಾಯಿ ಫಸ್ಟ್ ನಮ್ಮ ಫೋನ್ಪೇ ಮಾಡ್ತೀನಿ, ಆಮೇಲೆ ಕಾಪಿರೈಟ್ ತೆಗೆದ್ಮೇಲೆ ಉಳ್ಕಿದ್ದು ಹಾಕೋಣ ಅಂದ್ರು.
ಹಾಂ.
ಹಾಂ, ಅವರು ಹ್ಞೂ ಅಂತ ಅಂದರೆ ನಾ 500 ರೂಪಾಯಿ ಹಾಕಿನಿ. 500 ರೂಪಾಯಿ ಅವ್ರಿಗೆ ಹಾಕ್ಬಿಡ್ದು ಕಾಪಿರೈಟ್ ಓಪನ್ ಆಯ್ತು, ಚಾನಲ್ ಓಪನ್ ಆಗಿಬಿಡ್ತು.
ಹಾಂ.
ಅವತ್ತು ನಾ ಫುಲ್ ಖುಷಿ ರೀ.
ಮತ್ತ 13,000 ಸಬ್ಸ್ಕ್ರೈಬರ್ ಹಗರ್ ಮರ್ಯಾದ.
ಬಂದ್ ಆಗಿದ್ರಿ ಚಾನಲ್ ಅಂದ, ಚಾನಲ್ ಬಂದ್ ಆಗಿದ್ದು ಭಾಳ ಓಪನ್ ಆಯ್ತು.
ಹಾಂ.
ಓಪನ್ ಆಗೋದಕ್ ಮಾಡೀನಿ ನಾನು.
ಹಾಂ.
ನಾವು ಓಪನ್ ಆಯ್ತು, ಇನ್ನ ನಾನು ರೊಕ್ಕ ಕೊಟ್ಟಿಲ್ಲ ಅವ್ನು ಪೂರ. ಅವತ್ತಿಂದ ಇನ್ನೂ ಮಟ ಇವತ್ತಿಗಾರು ಮೆಸೇಜ್ ಮಾಡ್ತಾನೆ ನಾವು.
ಹಾಂ.
ಹಾಂ ಹ್ಞೂ, ನನ್ನ ಕಡೆ ರೊಕ್ಕ ಇಲ್ಲ, ಕೊಡ್ತೀನಿ ಕೊಡ್ತೀನಿ ಅನ್ಕೋತ ಬಂದೆ.
ಹಾಂ.
ಹ್ಞೂ ರೊಕ್ಕ ಏನು ಒಂದು 2 ದಿನ ಯಾಕೋ ಮೆಸೇಜ್ ಮಾಡಿರ್ತಾರೆ, ಟೈಮ್ ಸಿಕ್ಕಿಲ್ಲ ನಾನು ಮುಗಿದ್ನಿ ಅಂದ್ರೆ ಒಟ್ಟು ಮಾಡಿರ್ತಾನೆ ಯಾವಾಗ ಯಾವಾಗ ಅಂತೇಳಿ.
ಹಾಂ. ನಿಮ್ಗೆ ಇನ್ಸ್ಟಾನ್ಯಾಗ 10,000 ಚಿಲ್ಲರ ಫಾಲೋವರ್ಸ್ ಅದಾರಿ.
ಹಾಂ
ಮೊನ್ನೆ ಒಂದು ಫೇಕ್ ಅಕೌಂಟ್ ಮಾಡಿ ಹಾಯ್ ಅಂತ ಬಿಟ್ಟಿರಿ.
ಹಾಂ.
ನೀವು ಅದಕ್ಕೆ ಹೊಳ್ಳಿ ರಿಪ್ಲೈ ಮಾಡಿರಿ. ನಾ ಉಳ್ಕಾದ ಇವ್ರು ನೋಡೇನ್ರಿ, ಉಳ್ಕಾದ 10K ಐತಿ ಫಾಲೋವರ್ಸ್ ಐತಾರ, ಅವ್ರಿಗೆ ಮೆಸೇಜ್ ಮಾಡ್ರಿ, ಅವ್ರಿಗೆ ನಮ್ಗೆ ಹೊಳ್ಳಿ ರಿಪ್ಲೈ ಮಾಡಿರಿ. ನೀವು ಯಾಕೆ ರಿಪ್ಲೈ ಮಾಡೋದು?
ನಾ ರಿಪ್ಲೈ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾ 10K ಆಗೋಕ್ಕಿಂತ ಮೊದಲು ರೀ ನಮ್ಮ 3,000 ಹಿಂಗಿತ್ತಲ್ರಿ. ಅವಾಗಿನ ಟೈಮ್ನಾಗ ನಾ ಯಾರಿಗಾರ ಮೆಸೇಜ್ ಮಾಡಿದ್ರೆ ಅವ್ರು ರಿಪ್ಲೈ ಮಾಡ್ತಿರ್ತಿಲ್ಲ. ನನಗೆ ಭಾಳ ಫೀಲ್ ಆಗ್ತೈತ್ರಿ ಅವಾಗಿನ ಟೈಮ್ನಾಗ.
ಹಾಂ.
ಈಗ ನಾವು 10K ಅದಾವ ಅಂತೇಳಿ ನಮ್ಮ ಫಾಲೋವರ್ಸ್ ಇಟ್ಕೊಂಡ್ರೆ, ಈ ಯಾರು ನಮಗೆ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ಬೇಕಾಗ್ತೈತ್ರಿ ನಾವು. ಯಾಕಪ್ಪ ಅಂತಂದ್ರೆ ಅವ್ರಿಗೂ ಒಂದು ಖುಷಿ ಇರತ್ತೆ ಅದು.
ಹಾಂ.
ಈಗ ನಮ್ಮ ದೊಡ್ಡಸ್ಗೆ ನಾವು ತೋರ್ಸ್ಕೊಂಡ್ ಆಕತಿ, ಈಗ 10K followers ಇದ್ದಾನೆ, ಯಾರು ಮೆಸೇಜ್ ಮಾಡಿದ್ರೆ ಹೊಳ್ಳಿ ರಿಪ್ಲೈ ಮಾಡಲಿ ಅಂದ್ರೆ. ಸೊ ಅದಕ್ಕಾಗಿ ನಮ್ಮ ರಿಪ್ಲೈ ಮಾಡ್ತಂದ್ರೆ ಯಾರಿಗಾದ್ರು ಇನ್ನೊಬ್ರಿಗೆ ನಾವು ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಒಟ್ಟು ಇದನ್ನ ಆಗೋಂಗ್ರಿ.
ನೋ ಕೊಡಬಾರ್ದು.
ಹಾಂ.
ನಿಮ್ಮ ಫ್ಯಾಮಿಲಿ ಒಳಗೆ ಯಾರು ಫಸ್ಟ್ ಯೂಟ್ಯೂಬ್ನಾಗ ವಿಡಿಯೋ ಇದು ಮಾಡ್ತಿದ್ರು ಏನ ಸ್ಟಾರ್ಟ್ ಮಾಡೋರು ನೀವು?
ಅಯ್ಯೋ, ಏನು ಹೇಳ್ರಿ, ನಮ್ಮ ಇಂತಾನ ಅಲ್ರಿ, ನಮ್ಮ ಓಣ್ಯಾಗ ಏನ್ ಮಾಡದ್ರಿ ಯಾವ ಮಾಡಿಲ್ರಿ ವಿಡಿಯೋ.
ಹಾಂ.
ಮಾಡ್ಬೇಕು ಅನ್ನೋದು ಒಂದು ಹೆಸರು ಭಾಳ ಐತ್ರಿ ನಂದ. ಅದ್ರ ಹೆಸರು ಅಜರಾಮರ ಹಾಕೋತಿಲ್ಲ, ಆ ಮತ್ತೆ ಬೇರೆ ಅಜರಾಮರ ಹಾಕಿ ನಾನು ಪುನೀತ್ ರಾಜ್ಕುಮಾರ್ ಅಲ್ಬಿಟ್ರಿ.
ಮತ್ತ ಈಗ ನಿಮ್ದ ಯೂಟ್ಯೂಬ ಏನಾರ ಟೀಮ್ ಅಂತ ಏನಾರ ರೆಡಿ ಮಾಡಿರೇನ್ರಿ? ಹಿಂಗ ವಿಡಿಯೋ ಈ ವಿಡಿಯೋಕ್ಕ ಈ ಟೀಮ್ ಬೇಕು ಇವ್ ಮಾಡಾಕ ಅಂತ.
ಫಿಕ್ಸ್ ಆಗ್ಯಾದ.
ಹಾಂ.
ಫಿಕ್ಸ್ ಅಂತಂದ್ರೆ ನನ್ನ ಜೋಡಿ ದೋಸ್ತರ ಹುಡುಗರು ಹೆಂಗೆ ಅದಾರಪ್ಪ ಅಂತಂದ್ರೆ, ಅವ್ರದ ಅಂತ ವೈಯಕ್ತಿಕ ಕೆಲಸಗಳು ಅದಾವ. ಅಂದ್ರ ಸ್ವಲ್ಪ ಇವ್ರ ಹೊಲ ಇರ್ಬೋದು, ಇವ್ರದ ಏನ್ರ ಕೆಲಸ ಇರ್ಬೋದು, ಅಂಗಡಿ ಐತಿ ಇವ್ರದ, ಮತ್ತೇನಾರ ಉದ್ಯೋಗ ಒಟ್ಟು ಏನಾರ ಮಾಡ್ತಿರ್ತಾರೆ ಅವರು.
ಹಾಂ.
ಸೊ ಅದಕ್ಕಾಗಿ ನಾವು ಅವ್ರನ್ನ ಕೇಳ್ತೇನೆ ರೀ ಮತ್ತೆ ಅವ್ರ ಕೆಲಸ ಅಂದ್ರೆ ಮತ್ತೆ ಇನ್ನೊಬ್ಬನ ಒಂದ್ ಇಬ್ಬರನ್ನ ಯಾರು ಕೇಳ.
ಬೇರೆದವ್ರ್
ಹಾಂ, ಸೊ ಅದಕ್ಕಾಗಿ ನಮ್ದು ಟೀಮ್ ಅಂತ ಇದ ಫಿಕ್ಸ್ ಇಲ್ಲ.
ಹಾಂ.
ಇದ ಮುಂದೆ ಬರೋ ದಿನದಾಗ ಒಂದು ಟೀಮ್ ಫಿಕ್ಸ್ ಅತ್ತೆ ಮಾಡ್ಕೋಬೇಕಂತ ಐತ್ರಿ.